ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ರಾ? I hope ಎಲ್ಲರೂ ಚೆನ್ನಾಗಿದ್ರ ಅನ್ಕೊತ ಭಾಳ ದಿನ ಆದಮೇಲೆ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back to my YouTube channel. ಇದು ಯಾವುದಪ್ಪ ಬ್ಲಾಗ್ ಅಂದರೆ ದೀಪಾವಳಿ ಬ್ಲಾಗ್. ನಮ್ಮ ಮನೇಲಿ ಅಂಗಡಿ ಇದೆಯಲ್ಲ, ಅಂಗಡಿ ಪೂಜೆ ಮಾಡೋಕ್ಕೋಸ್ಕರ ದೀಪಾವಳಿ ಹಬ್ಬದಲ್ಲೇ ಪೂಜೆ ಮಾಡೋದು, ಹಾಗಾಗಿ ಪೂಜೆ ಮಾಡ್ತಾಯಿದ್ವಿ ನೋಡಿ. ಇವೆಲ್ಲ ಅಂಗಡಿ ಸಾಮಾನು, ಅಂಗಡಿನೆಲ್ಲ ಪೇಂಟ್ ಹಚ್ಚಿದ್ದೀವಲ್ಲ, ಅದನ್ನೆಲ್ಲ ತೋರಿಸ್ತೀನಿ ಬನ್ನಿ.
ತೋರಿಸ್ತೀವಿ ನೋಡ್ರಿ ಗೈಸ್. ಈ ರೀತಿ ಪೇಂಟ್ ಹಚ್ಚಿದ್ದೀವಿ. ಈ ರೀತಿ ಇದೆ ನೋಡಿ ಗೈಸ್ ನಮ್ಮ ಶೆಡ್. ಕೆಳಗಡೆ ಮ್ಯಾಟ್ ಹಾಕಿಸ್ಬೇಕು, ಮ್ಯಾಟ್ ಹಾಕಿಸ್ಬೇಕು. ಈ ರೀತಿ ಇದೆ ಶೆಡ್. ಸಾಂಬಾರ್ ರೆಡಿ. ಒಗ್ಗರಣೆಗೆ ಹಾಕ್ತಾ ಇದ್ದಾರೆ. ಏ ಯಪ್ಪ, ಜೇಜಿ ಜೇಜಿ ಜೇಜದು ಜೇಜಿ ಹಂಗೆ ಮಾಡಬಾರ್ದು. ಹ್ಞೂ ಜೇಜಿ.
ಹಾಗೆ ಗೈಸ್, ನಮ್ಮ ಮನೇಲಿ ನಮ್ಮ ಅಕ್ಕನ ಮಕ್ಕಳು ಆಮೇಲೆ ನನ್ನ ಮಕ್ಕಳು ಸೇರಿಕೊಂಡು ಆಟ ಆಡ್ತಾಯಿದ್ರು. ತುಂಬಾ ಸೌಂಡ್ ಮಾಡ್ತಾಯಿದ್ರು. ಅದಕ್ಕೋಸ್ಕರ ಇದನ್ನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನಮ್ಮ ತಂಗಿ ಚಿಕ್ಕವಳಾಗ್ಬಿಟ್ಟಿದ್ಲು, ಅವಳು ಅವ್ರ ಜೊತೆ ಸೇರಿಕೊಂಡು ಕಣ್ಣು ಮುಚ್ಚಾಲೆ ಆಟ ಆಡ್ತಾಯಿದ್ರು. ಇಲ್ಲಿ ನಮ್ಮ ಅಕ್ಕನ ಮಗಳು ಮಕ್ಕೊಂಡಿದ್ದಾಳೆ, ಇವನು ನನ್ನ ಮಗ. ಹಾಗೆ ನಮ್ಮ ಅಜ್ಜಿ ಬಂದಿದ್ದರು, ಅವ್ರಿಗೆ ಕೂಡ ಒಂದು ಇದು ಇವತ್ತು ಅಮಾವಾಸ್ಯೆ, ಅಮಾವಾಸ್ಯೆ ನಿನ್ನೆ ಇತ್ತು. ನಿನ್ನೆ ಏನು ದೋಸೆ ಮಾಡಿದ್ದಿಲ್ಲ, ಹಾಗಾಗಿ ಇವತ್ತು ಪೂಜೆ ಇದೆಯಲ್ಲ ಬೆಳಗ್ಗೆ ಟಿಫನಿಗೆ ಅಂದ್ಬಿಟ್ಟು ದೋಸೆ ಮಾಡ್ಕೊಂಡಿದ್ದೆ. ಹಾಗೆ ನಮ್ಮ ಅಜ್ಜಿ ಕೂಡ ಬಂದಿದ್ರಲ್ಲ, ಅವರಿಗೆ ದೋಸೆ ಮಾಡಿಕೊಟ್ಟೆ. ನಾನು ಕೂಡ ದೋಸೆ ತಿಂದಿರಲಿಲ್ಲ, ದೋಸೆ ಮಾಡಿಕೊಂಡೆ.
ನಮ್ಮ ಮನೆಯವ್ರ ಹೊಸ ಶರ್ಟ್.
ಎಷ್ಟೋ ಜನ ಕೊಟ್ಟಿರೋ ಹಣ ನನ್ನ ಹತ್ರನೇ ಇದೆ. ಇವಾಗ ನಾನ್ ಹೋಗಿ ಅವ್ರ ಹತ್ರ ಸಾಲ ಕೇಳಿದ್ರು ಕೊಡಲ್ಲ. ಹೀಗಿರುವಾಗ ನಾನ್ ಹೇಗ್ ಹೊಂದಿಸ್ಲಿ ಹಣನ?
ದೀಪಾವಳಿಗೆ ಐನೂರು ಕೊಡ್ತಾಳೆ ಇವತ್ತು.
ಐನೂರ ಅಲ್ಲ, ನೂರನೂ ಇಲ್ಲ.
ಪಟಾಕಿ ಹೊಡ್ಯಕ್ ಅದನಮ್ಮ?
ಹ್ಮ್ ಪಟಾಕಿ ಪಟಾಕಿ ಒಳಗೆ ಕೊಡ್ತಾನ ಬಾರಪ್ಪ ಇಲ್ಲಿ.
ಇಷ್ಟೆಲ್ಲ ಆದ್ರೂ ಇವಾಗ ನಾವು ಏನು ಮಾಡೋ ಪರಿಸ್ಥಿತಿನಲ್ಲಿಲ್ಲ. ದಯವಿಟ್ಟು ಇದೊಂದು ನಡ್ಸ್ಕೊಡೆ.
ಪೌಡ್ರ್ ತಗೊಂಡು ಪೌಡ್ರ್ ಹಚ್ಚಣಕ್ಕೆ ಹಚ್ಚಿದ್ರು.
ನೀನ್ ಇಷ್ಟೆಲ್ಲ ಕೇಳ್ಕೊಳ್ಬೇಕಾ ಹೇಳು?
ನಾನು ವಿಡಿಯೋ ಮಾಡ್ತೇನೆ ಅಂದ್ಬಿಟ್ಟು ಪೌಡ್ರ್ ತೆಗೆದಿಕ್ತಾರೆ.
ಅಬ್ಬಾ, ನನಗ್ ಗೊತ್ತಿತ್ತು ನನ್ ಮಗಳು ನನಗ್ ಸಹಾಯ ಮಾಡೇ ಮಾಡ್ತಾಳೆ ಅಂತ. ಸಂಯುಕ್ತ ಹೀಗೆಲ್ಲ ಮಾತಾಡೋದು ನೋಡು, ಅವಳಿಗೇನ್ ಗೊತ್ತು ಅಂತ.
ಕುಂಕುಮ ನೋಡಿ ಇಲ್ಲಿ, ನೋಡ್ರಿ ಇಲ್ಲಿ ಕರಿ ಸಿಂಧೂರ, ಕರಿ ಮಖಕ್ಕ ಕರಿ ಸಿಂಧೂರ ಇಟ್ಕೊಂತಾರ.
ಅನ್ನೋ ಖುಷಿನಲ್ಲಿ ಲಲಿತಾ ಕೂಡ ಮಗಳ ಹಿಂದೆನೆ ಹೋಗ್ತಾಳೆ.
ಬೆಂಕಿ.
ಆ ಬೆಂಕಿ
ಗಂಡನ ಹತ್ರ ಇರೋ ಎಲ್ಲ ವಿಷಯನೂ ಹೇಳ್ತಾಳೆ.
ಕಾಣ್ತತಿ. ಹ್ಞೂ ಕೆರ್ಕಡ್
ಮನೆ ಕಳ್ಕೊತೀನಿ ಅನ್ನೋ ನೆಪದಲ್ಲಿ
ನಿನ್ನಂಗೆ ಹೆಣ್ಮಕ್ಳು ಸತಿ ರೆಡಿ ಆಗಲ್ಲ. ಏನಾರಿ ನಿನ್ನಂಗೆ ಹೆಣ್ಮಕ್ಳು ಸತಿ ರೆಡಿ ಆಗಲ್ಲ.
ಇವತ್ತು ದೀಪಾವಳಿ ಅಲ್ಲ, ಹುಡುಗಿಯರು ಚಂದ ಚಂದ ರೆಡಿ ಆಗಿರ್ತಾರೆ.
ನೋಡಿ ನಾನು ಹೆಂಗದ.
ನನ್ನ ಹತ್ರ ಇಲ್ಲ ಅನ್ನೋ ಹಾಗೆ ಅವಳ ತೋರ್ಸ್ಕೋಬೇಕು ಆಯ್ತಾ?
ಹ್ಞೂ
ಮಗಳು ಮಾತುಗಳನ್ನ ಕೇಳಿಸ್ಕೊಂಡು
ನಮ್ಮಮ್ಮ ಹೋಗಿ ಅಡಿಕೆ ಬಂದಪ್ಪಾಜಿ, ಆಮೇಲೆ ಒಳ್ಳೆಣ್ಣೆ, ದಾಡ ಪಕಿಟ್ಟು, ನುಚ್ಚಡಿಕೆ, ಉತ್ತತ್ತಿ, ದ್ರಾಕ್ಷಿ, ಗೋಡಂಬಿ, ಆಮೇಲೆ ಸಕ್ರೆ, ರವಾ ತಂದಿದ್ದಾರೆ. ಯಾಕಪ್ಪ ಅಂದರೆ ಕೇಸರಿ ಭಾತ್ ಮಾಡ್ತಾ ಇದ್ದಾರೆ ನಮ್ಮಮ್ಮ. ಇಲ್ಲಿ ನೋಡಿ.
ಹಾಗೆ ಇಲ್ಲೆಲ್ಲ ನಮ್ಮಮ್ಮ ಎಲೆ ತಂದಿಟ್ಟಿದ್ರು. ಏನಕ್ಕಪ್ಪ ಅಂದರೆ ಕಂಕಣ ಕಟ್ಕೋಬೇಕಾಗಿತ್ತಲ್ಲ ಪೂಜೆಗೆ, ಹಾಗೆ ಕಂಕಣ ಕಟ್ಕೊಳೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಕಂಕಣನೂ ಒಬ್ಬಳೇ ಕಟ್ತಾ ಇದ್ದೆ. ನಮ್ಮ ತಂಗಿ ಸಣ್ಣವಳ ಥರ ಆಟ ಆಡೋಕೆ ಹೋಗಿದ್ಲು. ಅವಳು ಹೋದ್ರು ಹೋಗ್ತಾಳೆ ಅಂದ್ಬಿಟ್ಟು ನಾನೇ ಒಬ್ಬಳೇ ಕಟ್ಕೊಳ ಕಟ್ಟೋಣ ಅಂತಂದು ಕಟ್ತಾ ಇದ್ದೀನಿ ನೋಡಿ ಇವಾಗ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಹಾಗೆ ಇದು ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ವಿಡಿಯೋಗೆ ಲೈಕ್ ಕೊಡಿ ಅಂತ ಹೇಳ್ತಾ, ತುಂಬ ಕಷ್ಟಪಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಹಾಗೆ ಇದು ನಮ್ಮ ಎರಡನೇ ದೀಪಾವಳಿ ಪೂಜೆ. ನಾವು ಅಂಗಡಿ ಇಟ್ಟು ಇವಾಗ ಎರಡು ವರ್ಷ ಆಯಿತು. ಅಂದರೆ ನಾನು ಇರೋದು ನಮ್ಮ ಅಮ್ಮನ ಮನೇಲಿ, ಅಮ್ಮ ಅಮ್ಮರ ಮನೇಲಿ ಅಂಗಡಿ ಇಟ್ಟಿರೋದು. ಅವ್ರದ್ದು ಬಂದುಬಿಟ್ಟು ಇವಾಗ ಎರಡು ವರ್ಷ ಆಯಿತು ಅಂಗಡಿ ಇಟ್ಟು. ಇವಾಗ ಎರಡು ವರ್ಷ ಎರಡನೇ ವರ್ಷದ ಪೂಜೆ. ನನ್ನ ಮಗನ್ನ ಮಲಗಿಸ್ಬಿಟ್ಟು ನಾನು ಕಟ್ಕೊಳ್ತಾ ಇದ್ದೀನಿ. ಯಾಕಪ್ಪ ಅಂದರೆ ನನ್ನ ಮಗನಿಗೆ ಹುಷಾರಿದ್ದಿಲ್ಲ, ತುಂಬಾ ಫೀವರ್ ಇತ್ತು ಅವನಿಗೆ. ಅವನಿಗೆ ಸಿರಪ್ ಹಾಕ್ಬಿಟ್ಟು ಮಲಗಿಸಿದ್ದೀನಿ. ಮಲಗಿಸ್ಬಿಟ್ಟು ನಾನು ನನ್ನ ಕೆಲಸನ ಮಾಡ್ಕೊತಾ ಇದ್ದೀನಿ. ಹಾಗೆ ನಮ್ಮಮ್ಮ ಎಲ್ಲ ಊಟಕ್ಕೆಲ್ಲ ಅವರೇ ರೆಡಿ ಮಾಡ್ತಾಯಿದ್ರು. ನಾನು ಇದ್ದದ್ದೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ರೆಡಿ ಮಾಡ್ಕೊಳ್ತಾ ಇದ್ದೆ.
ಹಾಗೆ ಸಿಂಪಲ್ಲಾಗಿ ಮಾಡ್ತಾಯಿದ್ದೀವಿ. ಹೋದ ವರ್ಷವೂ ತುಂಬಾ ಚೆನ್ನಾಗಾಗಿತ್ತು. ಅವಾಗ ನಾನೇನು ಬ್ಲಾಗ್ ಸ್ಟಾರ್ಟ್ ಮಾಡಿ ಇರಲಿಲ್ಲ, ಅದಕ್ಕೋಸ್ಕರ ಈ ವರ್ಷ ನಾನು ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮುಂದಿನ ವರ್ಷದ್ದು ಬ್ಲಾಗಲ್ಲಿ ನೋಡೋಣ, ಮುಂದಿನ ವರ್ಷ ದೀಪಾವಳಿಲಿ ನೋಡೋಣ ನನಗೆ ಎಷ್ಟು ಜನ ಸಬ್ಸ್ಕ್ರೈಬರ್ ಇರ್ತಾರೆ ಅಂತ. ನಾನು ವೇಟ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ ಅಂತ ಹೇಳ್ತೀನಿ. ಹಾಗೆ ನಾನು ಕಟ್ತಾ ಇದ್ದೆ, ನಮ್ಮಮ್ಮನ ಒಬ್ಬಳೇ ಕಟ್ತಾ ಇದ್ದಾಳೆ ಅಂದ್ಬಿಟ್ಟು ನಮ್ಮ ಅಜ್ಜಿ ಬಂದರು. ಇವರು ನಮ್ಮ ಅಮ್ಮನ ಅಮ್ಮ, ಅಂದರೆ ನಾನು ಅವ್ವ ಅಂತ ಕರಿತೀನಿ ನಮ್ಮಮ್ಮನ, ನಮ್ಮ ಅವ್ವನ ಅವ್ವ ಇವರು. ಅವರು ಕಟ್ತಾ ಇದ್ದಾರೆ ನೋಡಿ. ಇವಾಗ ಅರ್ಧ ಕಟ್ಟಿದ್ದಾದ್ಮೇಲೆ ಬಂದಿದ್ದಾರೆ ನೋಡ್ರಿ ಗೈಸ್. ಇವಳು ನಮ್ಮ ತಂಗಿ, ಇವಳು ಹಾಯ್ ಫ್ರೆಂಡ್ಸ್ ಅಂತ ಮಾತಾಡ್ತಾ ಇದ್ಲು. ಹಾಗೆ ಅದನ್ನು ವಿಡಿಯೋ ರೆಕಾರ್ಡ್ ಮಾಡಿಕೊಂಡೆ. ಇಲ್ಲಿ ಫಸ್ಟ್ ಕುಂತಿದ್ದಾಳಲ್ಲ ಇವಳು ನಮ್ಮ ಅಕ್ಕನ ಮಗಳು. ಅವಳಂತೂ ತುಂಬಾ ಕಾಮಿಡಿ ಇತ್ತು. ಅದು ನೀವೇ ನೋಡಿ ವಿಡಿಯೋ ಪೂರ್ತಿ ಹೇಗಿರುತ್ತೆ ಅಂತ. ಅವಳು ಸುಮ್ಮನೆ ಕ್ಯಾಮ್ರಾನೇ ನೋಡ್ತಾವಳೆ, ನಾನು ಇವಳು ಯಾಕೆ ಹಿಂಗೆ ನೋಡ್ತಾವಳೆ ಅಂತೀನಿ. ಆಮೇಲೆ ವಿಡಿಯೋ ಆನ್ ಮಾಡ್ಕೊಂಬಿಟ್ಟು ನೋಡ್ತಾ ಇದ್ದೀನಿ, ಈ ಥರ ನೋಡ್ತಾವಳೆ. ಇವಾಗ ವಾಯ್ಸ್ ಓವರ್ ಕೊಡಬೇಕಾದ್ರೆ ತುಂಬಾ ನಗೆ ಬಂತು ನನಗೆ. ವಾಯ್ಸ್ ಓವರ್ ಕೊಡ್ತಿರ್ಲಿಲ್ಲ, ಆದರೆ ಸ್ವಲ್ಪ ಗಲಾಟೆ ಜಾಸ್ತಿ ಇತ್ತು ಅಂದ್ಬಿಟ್ಟು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಇದನ್ನು. ಅಲ್ಲಿ ಹಿಂದೆಗಡೆ ಕ್ಯಾಮ್ರಾದಲ್ಲಿ ನಮ್ಮ ಅಕ್ಕನ ಮಗಳು ಇನ್ನೊಬ್ಳು ಸಣ್ಣವಳು, ಅವಳು ಕೂತ್ಕೊಂಡಿದ್ಲು. ಅವಳೇ ಅದನ್ನು ಟಚ್ ಮಾಡ್ತಾ ಮಾಡ್ತಾ ಇದನ್ನು ಮಾಡ್ತಾ ಇದ್ಲು. ಹಾಗಾಗಿ ವಿಡಿಯೋ ಆ ಥರ ಬಂದಿದೆ. ನಾನು ಕಾಣ್ತಾ ಇದ್ದೀನೋ ಇಲ್ವೋ ಅಂತ ಕೇಳ್ತಾ ಇದ್ದೆ, ಕಾಣಕತ್ತೀಯ ಕಾಣಕತ್ತೀಯ ಅಂತ ಹೇಳ್ತಾ ಇದ್ಲು ಅವಳು. ನಮ್ಮ ಅಕ್ಕನ ಮಗಳು ದೊಡ್ಡ ಮಗಳು ಇವಳು, ಕ್ಯಾಮ್ರಾನೇ ನೋಡ್ತಾವಳೆ. ನನಗಂತೂ ಈಗೂ ನಗಿನ ತಡೆಯೋಕ್ಕಾಗ್ತಾ ಇಲ್ಲ ಅವಳು ಮಾಡೋದು ನೋಡಿ. ಹಾಗೆ ನೋಡಿ ಗೈಸ್, ನಾನು ಇವಾಗ ಅವಳ ಕೈಯಲ್ಲಿ ಕೊಟ್ಬಿಟ್ಟು ಕಟ್ತಾ ಇದ್ದೀನಿ. ಹಾಗೆ ನಾವೆಲ್ಲರೂ ಮಾತಾಡ್ಕೊತಾನೆ ಕಟ್ತಾ ಇದ್ವಿ. ದಾರಾನ ಸಣ್ಣದಾಗಲಿ ಅಂತ ನಾನು ನಮ್ಮ ತಂಗಿ ಹತ್ರ ಗುದ್ದಾಡ್ತಿದ್ದೆ. ನಮ್ಮ ಅಜ್ಜಿ ಹರಿದಿದ್ದಾರಂತದೊಂದು ದಾರಾನ. ನಾನು ನಮ್ಮ ಅಜ್ಜಿಗೆ ದೊಡ್ಡ ಕಟ್ಬೇಕಿಲ್ಲಮ್ಮ ಅಂತ ಕೇಳ್ತಾ ಇದ್ದೆ. ಅಮ್ಮ ಇರಲಿ ತಗ ನಡೀತೈತಿ ಅಂತ ಹೇಳ್ತಾ ಇದ್ರು. ನಮ್ಮಮ್ಮನ ವೇರ್ಸು ನನ್ನ ವೇರ್ಸು ಸೇಮ್ ಟು ಸೇಮ್ ಇದಾವೆ ಗೈಸ್.
ಹಿಂಗದ ಹಿಂಗ ಕುಣ್ಸ್ಕೊ.
ಅಮ್ಮ ಅಮ್ಮ ಇಲ್ಲ.
ನಿಂದಿರ್ಲನ ಇರ್ಲಿ
ಅಮಲ.
ಒಂದ್ ದಳ ಅರ್ಧ. ಫೈನಲಿ ಗೈಸ್, ಹೂವಿನ ಮಾಲೆ ರೆಡಿ ಮಾಡಿದ್ದೆ.
ಏನೇನ ಕಾಳಿ ಮೆಂಡ್ರ ಕೊಡ್ತಾಳದೇನು?
ಏನ್ ಬಿಡ ದೇವ್ರನ ಇಲ್ಲದ.
ಸಂಬಳನು ಬಿದ್ದೈತಿ, ಸಂಬಳನು ಬಿದ್ದೈತಿ.
ಆ? ರವೆ ಅಕ್ಕಿ ಮೇಲೆ ಹಾಕದೆ ಸಕ್ಕರೆ. ಎಷ್ಟು? ಎರಡು ಕೆ ಜಿ ಇದೆ.
ಒಂದೂವರೆ ಕೆಜಿ ರವೆ, ಎರಡು ಕೆಜಿ
ಮಕ ಮುಚ್ಚಿಂತಿಲ್ವೇ, ತೆಗಿಬೇಕು ಅಯ್ಯಮ್ಮ.
ಏ.
ಹಾಗೆ ಇಲ್ಲೆಲ್ಲ ಪೂಜೆಗೆ ನಾನು ರೆಡಿ ಮಾಡ್ಕೊಂಡಿದ್ದೆ, ಅದನ್ನು ಒಂದು ವಿಡಿಯೋ ಕ್ಯಾಪ್ಚರ್ ತೊಗೊಂಡೆ. ಇಷ್ಟೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಇನ್ನೂ ರೆಡಿ ಮಾಡ್ಕೊಳ್ಳೋದಿತ್ತು. ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇಷ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನನಗೆ ಬಂದಂಗೆ ಮಾಡಿದ್ದೀನಿ ಗೈಸ್. ಹಾಗೆ ಇಲ್ಲಿ ಅಂಗಡಿಗೆ ಬಂದುಬಿಟ್ಟು ದಾರ ಕಟ್ಕೊಳ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಹಿಂದೆ ಡೆಕೋರೇಷನ್ ಮಾಡಬೇಕಲ್ಲ ಲಕ್ಷ್ಮಿ ಕೂರ್ಸೋಕೆ ಅಂದ್ಬಿಟ್ಟು, ಅದಕ್ಕೆ ಒಂದು ಸೀರೆನ ಹಿಂದೆಗಡೆ ಹಾಕೋಣ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ನಾನು ಪರ್ದೆ ಆರ್ಡ್ರ್ ಮಾಡ್ಕೊಂಡಿದ್ದೆ, ಅದು ವೈಟ್ ಕಲರ್ ಪರದೆ ಬರ್ಡೇಗೆ ಅಂದ್ಬಿಟ್ಟು ಆರ್ಡ್ರ್ ಮಾಡ್ಕೊಂಡಿದ್ದು, ಹಳೆ ಪರದೆ. ಅದು ಯಾಕೋ ಸರಿ ಕಾಣಲಿಲ್ಲ, ಅದಕ್ಕೋಸ್ಕರ ಸೀರೆನೇ ಎಳೆ ಬಿಟ್ಕೊಳೋಣ ಅಂದ್ಬಿಟ್ಟು ಸೀರೆ ಕಟ್ಟೋಕ್ಕೆ ನೋಡ್ತಾಯಿದ್ದೀನಿ ಗೈಸ್. ಹಾಗೆ ಇಲ್ಲಿ ನಮ್ಮ ಅಮ್ಮಂದೊಂದು ಸೀರೆ ತೊಗೊಂಬಂದೆ ಗೈಸ್. ಸೀರೆ ತೊಗೊಂಬಂದ್ಬಿಟ್ಟು ಹಾಕ್ತಾಯಿದ್ದೀನಿ ಇವಾಗ. ಎರಡು ಸೀರೆ ತೊಗೊಂಬಂದೆ, ಅದರಲ್ಲಿ ಈ ಸೀರೆ ಇಷ್ಟ ಆಯಿತು, ಈ ಸೀರೆನೇ ಹಾಕೋಣ ಅಂದ್ಬಿಟ್ಟು ಈ ಸೀರೆನೇ ನೇತಾಕ್ತಾಯಿದ್ದೀನಿ. ನೋಡಿ ಗೈಸ್, ಚೆನ್ನಾಗಿದೆನಾ ಅಂತ ಕಮೆಂಟ್ ಮಾಡಿ ತಿಳಿಸಿ.
ಹಾಗೆ ಇಲ್ಲಿ ಹೋದ ವರ್ಷ ತಂದಿರೋದು ಡೆಕೋರೇಷನಿಗೆ ಅಂದ್ಬಿಟ್ಟು ಐಟಮ್ಸ್ ಸ್ವಲ್ಪ ಇದ್ದವು, ಅವನೇ ಡೆಕೋರೇಷನ್ಗೆ ಮಾ ಡೆಕೋರೇಟ್ ಮಾಡೋಣ ಅಂದ್ಬಿಟ್ಟು ಅವನೇ ತೊಗೊಂಡು ಡೆಕೋರೇಟ್ ಮಾಡ್ತಾಯಿದ್ದೀವಿ. ಮಾಡ್ತಾಯಿದ್ದೀನಿ ಗೈಸ್. ಹೆಲ್ಪ್ ಮಾಡೋಕ್ಕೆ ಯಾರೂ ಇಲ್ಲ, ಒಬ್ಬಳೇ ಹೆಲ್ಪ್ ಮಾಡ್ಕೋಬೇಕು. ಹಾಗೆ ಮಾಡ್ಕೊಳ್ತಾ ಇದ್ದೆ. ನಮ್ಮ ಮನೆಯವ್ರು ಕೂಡ ಎಲ್ಲೋ ಹೊರ್ಗಡೆ ಹೋಗಿದ್ರು, ಅವ್ರು ಬರಲಿಲ್ಲ ಅಂದ್ಬಿಟ್ಟು ನಾನು ಒಬ್ಬಳೇ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ಸೀರೆನ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಳಕ್ಕೆ ಅಂದ್ಬಿಟ್ಟು ಕೂತ್ಕೊಂಡೆ. ನಮ್ಮ ಅಜ್ಜಿ ಕೊಡು ನಾನು ಇದನ್ನು ಮಾಡ್ತೀನಿ ಹಿಡ್ಕೊಂತೀನಿ ಅಂದ್ಬಿಟ್ಟು ಹಿಡ್ಕೊಂಡಿದ್ರು ಗೈಸ್. ಹಾಗೆ ನಮ್ಮ ಅಜ್ಜಿ ನಾನು ಕೂಡ ಮಾಡ್ತಾಯಿದ್ವಿ. ಅದೆಲ್ಲ ಆದಮೇಲೆ ಟೇಬಲ್ಗಂತೂ ಸಿಕ್ಕಾಪಟ್ಟೆ ಪರದಾಡಿಬಿಟ್ವಿ ಫ್ರೆಂಡ್ಸ್. ಒಂದು ಕಡೆ ಟೇಬಲ್ನ ಕೇಳ್ತಾಯಿದ್ವಿ, ಅವ್ರ ಅವ್ರ ಮನೇಲಿ ಕೊಡೋ ಹಾಗಿರಲಿಲ್ಲ ಟೇಬಲ್ನ ಅಂದ್ಬಿಟ್ಟು ಸಿಗಲಿಲ್ಲ ಅಲ್ಲಿ ಟೇಬಲು. ಇಲ್ಲಿ ಸಿಕ್ತು. ಇವಾಗ ಎಲ್ಲ ಡೆಕೋರೇಷನ್ಗೆ ರೆಡಿ ಮಾಡ್ಕೊತಾ ಇದ್ದೆ. ಈ ಲೈಟಿಂಗ್ಸ್ ಯಾರನ್ನ ಫ್ರೆಂಡ್ಸ್ ಹಾಕ್ತಾ ಇದ್ದೆ, ಅದರಲ್ಲಿ ಒಂದು ವೈರು ಕಟ್ಟಾಗಿಬಿಟ್ಟಿದೆ, ನೋಡೇ ಇಲ್ಲ ನಾನು. ಆ ವೈರ್ನ ಸುಚ್ಚು ಸಿಕ್ಸ್ಬಿಟ್ಟು ಆ ಕೈಯಲ್ಲಿ ವೈರ್ ಹಿಡ್ಕೊಂಡಿದ್ದೀನಿ, ಕರೆಂಟ್ ಶಾಕ್ ಹೊಡೆದ್ಬಿಡ್ತು ಗೈಸ್. ತುಂಬಾ ಹೆದ್ರುಬಿಟ್ಟೆ. ನಮ್ಮಮ್ಮ ಅವರೆಲ್ಲ, ನಮ್ಮಮ್ಮ ಕೂಡ ಬಂದುಬಿಟ್ರು, ಬೇಡ ಬಿಟ್ಬಿಡಮ್ಮ ವೈರೇ ಬೇಡ ಅಂದ್ಬಿಟ್ರು. ವೈರ್ ವೈರ್ ತೆಗೆದಾಕ್ಬಿಟ್ಟೆ ಫ್ರೆಂಡ್ಸ್. ಫೈನಲಿ ಈ ಥರ ಡೆಕೋರೇಷನ್ ಮಾಡಿಬಿಟ್ಟು ಸುತ್ತಾರ್ಲಿ ಅಂಗಡಿ ಸಾಮಾನನ್ನ ಇಟ್ಬಿಟ್ಟು ಇಟ್ಟಿದ್ದೆ ಗೈಸ್. ಹಾಗೆ ಇನ್ನೂ ಕೂಡ ಹೂವು ಅದನ್ನೇನು ಹಾಕಿರಲಿಲ್ಲ, ಮುಂದೆ ಎಲ್ಲನೂ ತರ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಎಲ್ಲ ಒಳಗಡೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರುವಂಥದ್ದು ಎಲ್ಲದನ್ನು ತೊಗೊಂಬಂದು ಇಡ್ತಾ ಇದ್ದೆ. ಆದರೆ ಜಾಗನೇ ಸಾಲ್ತಾ ಇರಲಿಲ್ಲ. ಸಣ್ಣ ಶೆಡ್ ಬೇರೆ. ನಮ್ಮ ಕೈಯಲ್ಲಿ ಎಷ್ಟು ಹಣ ಇದೆಯೋ ಅಷ್ಟೇ ಹಣ ಇಟ್ಟಿದ್ದು ಗೈಸ್, ತುಂಬ ಹಣ ಏನಿರಲಿಲ್ಲ. ಹಾಗೆ ನನ್ನ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಹಣ ಮಾತ್ರ ಇಟ್ಟು ಪೂಜೆ ಮಾಡಿದ್ದು ಗೈಸ್. ನೋಡಿ ನಮ್ಮ ಅಂಗಡಿಯ ಲಕ್ಷ್ಮಿ ಹೇಗಿದ್ಲು ಅಂತ ಕಮೆಂಟ್ ಮಾಡಿ. ಹಾಗೆ ಐದು ಜನಕ್ಕೆ ಮುತ್ತೈದೆಯರಿಗೆ ಉಡಿ ತುಂಬಕ್ಕಂತಗೋಸ್ಕರ ರೆಡಿ ಮಾಡಿದ್ನ ಆ ತಾಯಿ ಮುಂದೆಗಡೆ ಇಟ್ಬಿಟ್ಟು ಉಡಿ ತುಂಬಬೇಕಲ್ಲ, ಹಾಗಾಗಿ ಆ ತಾಯಿ ಮುಂದೆಗಡೆ ಇಡ್ತಾ ಇದ್ದೀನಿ ಇವಾಗ.
ಅದು ಎಣ್ಣೆ ತರ್ಕೈತೆ ಹೆಂಗ?
ಬಂದ್ರು ನಿನ್ನ ಮಕ್ಕಳು.
ತೆಗಿಯೋಣ.
ಹಾಗೆ ಇಲ್ಲೆಲ್ಲ ಬಂದವ್ರಿಗೆ ಕಂಕಣ ಕಟ್ತಾ ಇದ್ದೆ ಗೈಸ್. ಹಾಗೆ ತುಂಬಾ ಲೇಟ್ ಆಗಿತ್ತು ಅಂದ್ಬಿಟ್ಟು ಹೇಳ್ತಾ ಇದ್ರು ನಮ್ಮ ಅಕ್ಕ ಅವರೆಲ್ಲ. ಎಲ್ಲದನ್ನು ರೆಡಿ ಮಾಡ್ಕೊಂಡಿದ್ದೀನಿ, ಆದರೆ ಉಡಿ ಸಾಮಾನನ್ನೇ ರೆಡಿ ಮಾಡ್ಕೊಂಡಿರಲಿಲ್ಲ. ಹಾಗೆ ಅರ್ಜೆಂಟ್ ಅರ್ಜೆಂಟಲ್ಲಿ ಎಲ್ಲ ಉಡಿ ಸಾಮಾನನ ರೆಡಿ ಮಾಡ್ಕೊಳೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡೆ. ಆದರೆ ಕೊಬ್ಬರಿನೇ ಮರ್ತ್ಬಿಟ್ಟಿದ್ವಿ. ಕೊಬ್ಬರಿ ತರಕ್ಕೆ ಹೋಗಿದ್ರು ನಮ್ಮಮ್ಮ, ಎಲ್ಲೆಲ್ಲೂ ಸಿಗ್ತಾ ಇರಲಿಲ್ಲ. ಹಾಗೂ ಕೊನೆಗೂ ಒಂದು ಹತ್ರ ಸಿಕ್ತು. ಅದನ್ನು ತೊಗೊಂಬಂದ್ಬಿಟ್ಟು ಉಡಿ ಉಡಿ ತು ಇದನ್ನು ಮಾಡಿದ್ವಿ ಗೈಸ್.
ಥೂ, ನಾನು
ಕಡಿಪಡ್ರಿ.
ನೀನ್ ಏನಾದ್ರು ಹೇಳ್ಬೇಕಾ? ಹಾಕೊಂಡೇನೆ.
ಇದನ್ನ ಅಕ್ಕಿ ಕಾಳಿನ ತಂದಿ? ಹ್ಞೂ, ಅಕ್ಕಿ ಕಾಳಿನ ತಂದ. ತಲೆ ಕೆಡ್ಸೋಬೇಡ, ಸಾಮಾನು ಎಲ್ಲ ತಂದು ತಗೋ.
ಇದು
ಯಾರ ಬಿದ್ರು ನೋಡು.
ಏ, ನಿನ್ ಮಗ ಬಿದ್ದ.
ಅವ್ನಿಗೆ ಎಲ್ಲಿ ನಾನು ಬಿಟ್ಟು ಹೋಗಲ್ಲವ, ಹಂಗದನ ಅಂದ ಅವ್ನು.
ಮ್ಯಾಲಕ್ ಬರ್ಬೇಕಪ್ಪ.
ಹ್ಮ್ ಚಲ್ತಾನ ಚಲ್ತಾನ.
ರಕ್ತ ಬರಕಂತ.
ನನಗೆ ಗೊತ್ತಿಲ್ಲ ನಿಮ್ಗೆ.
ಏ ಸ್ವಾಮಿಯರ್ ಇಲ್ಲ.
ಏ ಹೂ ಬಿದ್ದು ನೋಡ ಮಗಳು.
ಏ, ಹೂ ಬಿದ್ದು ಹ್ಮ್ ಯಾಕೆ?
ಯೋ, ಈಗ ಬಿಡಿಕ್ ಒಂದೈತಿ ನಿಲ್ಲಕ್ಕೆ ನೋಡಾಕ ಸುಮ್ ಕುಂಕತ ಇದು ಮಾಡ್ಕೊತ ಹಂಗ ಹೋಗ್ಕ. ದುಡ್ಡಿಲ್ಲ ಆಕಿನ ಸುಮಾರು. ಏ ನೋಡಿ.
ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕರ ಅಕ್ಕಿ ಕಾಳು ತಗೊಂಡ್.
ನೋಡಿ.
ಹ್ಮ್.
ಬಿದ್ದಾವ ಮ್ಯಾ ಕಡೆ. ತಡಿ ತಡಿ, ಬಿದ್ದಿದ್ದಾವು ಇಲ್ಲದ ನೋಡ್ತಾರೆ.
ಪಾರ್ವತಿ ಶಿವ ಹರ ಹರ ಮಹಾದೇವ. ಏನು, ಯಾರ್ ಮುಕುಳಿ ಕುಂಡಿ ಹೊಡೆದದ್ದು?
ಒಳಗಿಂದ ಲೋಬನ್ ಆಟ ಉರಿತಿದೆ, ಹೊರಗಿಂದ ಎಲ್ಲ ಹೋಗತ್ತೆ.
ಒಳಗಿಂದ.
ಬಿಡವ, ಜಗ್ ಬೇಡ.
ನಾಗಿ ಬಳಿ ತಂಬ ಹೋಗಿ ಬಳಿ ನಟ್ಟು ಬಿಡು.
ಹ್ಮ್. ಗಂಟಿ ತಗ.
ಬಿಟ್ಟು ಬಿಡು. ಕಾಯಿ ತಗೊಂಬಂದ ತಾಳ್ದೇವ.
ಸುಡ್ತತಲ್ಲ ಅದು.
ಲೋಟ ಅಂತಲ್ಲ.
ಯಾವ ಲೋಟ ಅಂತವ?
ಜೋಲಿ ಹೊಡಿತೀಯಲ್ಲ, ಆಗ ಒಂದತ್ತೆ ನಿಂತ್ಕೊಳ್ಳಲ್ಲ. ಹುಡುಗಿ. ಹ್ಮ್.
ಊದಿನ ಕಡ್ಡಿ ಅಲ್ರಿ.
ಗಾಡ್ರೇಸ್ ನಿಂತ ಯಾರು ಕುಡ್ತಾ ಕೊಡ್ರ ಆಕಿಗೆ.
ಛೇ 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 ಛೇ. ಸುಡ್ತೈತಿ ಬಾರಪ್ಪ. ಏ ಅತನ ಹಿಡಿಯೋದ ಅಲ್ ಬಿಡು. ಒಂದು ಹಣ್ಣು ಉದಕ್ ಕಡ್ಡಿ ಅಂತ ಕೊಡ.
ಸುಮ್ಮರ ಈಗ ನಿನ್ ಹಿಂಗ ಇಲ್ಲಿ ಅಂತ ಎಂತ ಸುಟ್ಕಂದ. ಹ್ಮ್, ಅದು ಸುಟ್ಕೊಂಡ.
ಸುಟ್ಕೊಂತ. ಏನು?
ಸುಡ್ತೈತಿ.
ಇಲ್ಲಿ ಫೋಟೋಗ್ರಾಫರ್ ಬಂದ್ರ ತಡಿ.
ಏಯ್ ಛ.
ಯಾರು?
ಅಲ್ಲಿ ಮನೆಗೆ ಒಳಗೆ.
ಒಂದ್ ರೂಪಾಯಿ ಕೊಡೆ.
ಭಾರತಿ
ಒಂದ್ ರೂಪಾಯಿ ಕೊಡೆ.
ಇದ್ದಾರಿ ಕೊಡು ಉಂಡ್ರಿ ನಾವು. ಹ್ಮ್
ಯಾಕ ಹಿಂಗ ಮಾಡಿದ್ರ?
ನಾವು ಮಾಡೋದು ಗೊತ್ತೈತಿ.
ಅಲ್ಲಿ
ಸಾಕ್.
ಸಮಾಧಾನ ಮಾಡ್ಕೇಳ್ರಿ, ಸಮಾಧಾನ.
ಓಯ್.
ಹಾ,
ಹ್ಮ್
ಉಪ್ಪು.
ಹ್ಮ್ ಹೆಂಗ ಪುಚಿ?
ಸರಿ, ಉಪ್ಪು.
ಓಪು. ಮಮ್ಮಿ ಮಮ್ಮಿ
ಅಂಗಡಿಗೆ
ಮತ್ತೆ ಎಲ್ಲಿದ್ದ ಹಚ್ಚನ?
ದುಡ್ಡಿಲ್ಲ.
ದುಡ್ಡಿಲ್ಲ ಕೊಡುವ. ನೀನು.
ಹ್ಮ್
ಫೈನಲಿ ಪೂಜೆ ಎಲ್ಲ ಮುಗಿದಿತ್ತು ಗೈಸ್. ಈ ರೀತಿ ಕಾಣಿಸ್ತಾ ಇತ್ತು ನಮ್ಮ ಅಂಗಡಿಯ ಲಕ್ಷ್ಮಿ. ಹಾಗೆ ಇಲ್ಲೆಲ್ಲ ನಮ್ಮ ತಂಗಿ, ನಮ್ಮ ಮನೆಯವರು ಇದನ್ನ ಹಚ್ತಾ ಇದ್ರು ಚೂರು ಚೂರು ಬತ್ತಿನ. ಅವರು ತುಂಬ ಕೇಕೆ ಹೊಡಿತಾ ಇದ್ರು ಅಂದ್ಬಿಟ್ಟು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಅವರೇ ಎಷ್ಟು ಹಚ್ಚಿದ್ರು, ನನ್ನ ಮಕ್ಕಳಂತೂ ತುಂಬ ಖುಷಿಪಟ್ಟರು. ಹಾಗೆ ಹಚ್ತಾ ಇದ್ದಾರೆ ನೋಡಿ ಇವಾಗ. ಹಾಗೆ ಇಲ್ಲೂ ಇನ್ನೊಂದು ದೊಡ್ಡದು ಹಚ್ಚಿದ್ರು ಗೈಸ್. ಇದಂತೂ ಸಖತ್ತಾಗಿತ್ತು, ತುಂಬ ಮೇಲಕ್ಕೆ ಹೋಯ್ತಿದ್ದು. ನನಗಂತೂ ಫುಲ್ ಖುಷಿ ಆಗ್ಬಿಡ್ತು. ಇದರಲ್ಲಿ ಕೂಡ ನಾನು ಕೂಡ ಕೇಕಿ ಹೊಡೆದ್ಬಿಟ್ಟೆ. ಹಾಗಾಗಿ ನಾನು ಅದನ್ನೇನು ಸೌಂಡು ಹಾಕಲಿಲ್ಲ. ನೋಡಿ ಹೇಗಿದೆ ಅಂತ.
ಆಯ್ ಅಬು.
ಓಯ್ ತಡಿ ತಡಿ, ಎಲ್ಲರ ಕೈ ಕೊಡೋಣ ಒಂದೊಂದ. ಹ್ಮ್ ಬಾರ ಬಜೆ. ಏಯ್
ನಾವ್ ಒಂದನ್ನ ಕೊಡ್ತೀವಿ, ನಮಗೆ ಯಾರಿಗೆ ಹೋಗೈತಿ.
ಹ್ಞೂ ಒಂದೊಂದು ತುದಿ ಗಿಡಕ್ಕ.
ಹ್ಮ್ ಬೆಳಗ್ರಿ ಬೆಳಗ್ರಿ ಬೆಳಗ್ರಿ.
ಹ್ಞೂ ನಿನಗೆ ಹಚ್ಕೊಡ್ತೇನೆ ತಡಿ ತಡಿ ಒಂದ್ ನಿಮಿಷ.
ಹ್ಮ್ ಈ ಕಡೆ ನೋಡುವ ಹಂಗ.
ಅಲ್ಯಾರು
ಇಲ್ಲ ನೋಡಪ್ಪಾಜಿ. ಆ ಗುಂಡ ಗುಂಡು ಇಲ್ಲ ನೋಡು.
ಏ ಬಜೆ ಇಲ್ಲ ತಗ ಗುಂಡು ಇಲ್ಲ ನೋಡಿ, ಇಲ್ಲಿ ಹಚ್ಚೈತಿ, ಇಲ್ಲಿ ಹಚ್ಚಿದೆ.
ಹ್ಮ್ ಬಂತ್ ನೋಡು.
ಹಾ ನಡಕ್ಸ್ಬಾಡ ಕೈ. ಹಾ ಹಂಗೆ ಹಿಡ್ಕ, ಹಂಗೆ ಹಿಡ್ಕ, ಹಂಗೆ ಹಿಡ್ಕ ಹತ್ತೈತಿ. ಏನಾಗಲ್ಲ, ಹಿಡ್ಕೊಳ, ಏನಾಗಲ್ಲ ಅದು.
ಹ್ಮ್ ಹೋಗ್ಯಾ ನಡೆ.
ಏನಾಗತ್ತೆ?
ಹಾಗೆ ಇಲ್ಲಿ ನಮ್ಮ ಮನೆಯವರು ಮತ್ತು ನನ್ನ ಮಕ್ಕಳು ಚೂರು ಚೂರು ಬತ್ತಿ ಹಚ್ತಾ ಇದ್ರು. ಇಲ್ಲಿ ನಮ್ಮ ತಂಗಿ ಅದು <laughs> ಪಟಾಕಿನ ಕುಡ್. ಹಾಗೆ ಇಲ್ಲಿ ಅವರು ನಮ್ಮ ಮನೆಯವರು ಅದೇ ಚೂರು ಚೂರು ಬತ್ತಿನ ಹಚ್ಚಿ ಹಚ್ಚಿ ಕೊಡ್ತಾಯಿದ್ರು. ಅವ್ರದ್ದು ಅದು ಹತ್ತತಾನೆ ಇರಲಿಲ್ಲ. ಹಾಗೆ ತುಂಬ ಸಲ ಹಚ್ಚಿದ್ರು. ಹಾಗೆ ಇಲ್ಲಿ ಊಟಕ್ಕೆ ನಮ್ಮಮ್ಮ ಹಾಗೆ ನಮ್ಮ ಅಕ್ಕ ಅವರೆಲ್ಲರೂ ಊಟಕ್ಕೆ ನೀಡ್ತಾಯಿದ್ರು. ಹಾಗೆ ಅದು ಒಂದು ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ. ಇಲ್ಲಿ ನೋಡಿ ಗೈಸ್, ನಮ್ಮ ತಂಗಿ ಅದು ತಿರ್ಗೋದು ಹಚ್ತಾ ಇದ್ಲು. ಸಖತ್ತಾಗಿ ಹತ್ತಿತ್ತು, ಸಖತ್ತಾಗಿ ತಿರುಗ್ತು ಗೈಸ್. ಇದಂತೂ ನನಗಂತೂ ತುಂಬಾ ಇಷ್ಟ ಆಯಿತು. ನನಗೆ ಪಟಾಕಿ ಹೊಡೆಯೋದಂದರೆ ತುಂಬ ಇಷ್ಟ. ನೋಡಿ ಗೈಸ್ ಯಾವ ಥರ ಮಾಡ್ತೈತೆ ಅಂತ, ತುಂಬ ಚೆನ್ನಾಗಾಗಿತ್ತು.
ಇದು ನಮ್ಮ ತಂಗಿ ಹೋಗ್ಬಿಟ್ಟು ಬಸ್ ಸ್ಟ್ಯಾಂಡಲ್ಲೆಲ್ಲ ಅಂಗಡಿ ಪೂಜೆ ಮಾಡಿದಾರಲ್ಲ, ಅದನ್ನು ವಿಡಿಯೋ ಮಾಡ್ಕೊಬಂದಿದ್ದಾಳೆ ಗೈಸ್. ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಬಂದಿದ್ದಾಳೆ. ತುಂಬ ಖುಷಿ ಆಯಿತು ನನಗೆ ವಿಡಿಯೋ ಮಾಡ್ಕೊಂಬಂದಿದ್ದಾಳಲ್ಲ ಅಂದ್ಬಿಟ್ಟು. ಇಲ್ಲೇ ನಮ್ಮ ಮನೆ ಹತ್ರ ಪಟಾಕಿ ಡಮ್ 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 ಅಂತಿದ್ವು. ರೋಡಲ್ಲಿ ಹಾರಿಸ್ತಾ ಇದ್ರಲ್ಲ ಅದು ಪಟಾಕಿದು, ಅದನ್ನೇ ಒಂದು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡೆ. ತುಂಬ ಚೆನ್ನಾಗಿ ಪಟಾಕಿ ಇದಾಗ್ತಾಯಿದ್ವು. ಫುಲ್ ಈ ದೀಪಾವಳಿ ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು. ಎರಡನೇ ಸರಿ ದೀಪಾವಳಿ ಸ್ಪೆಷಲ್. ಹಾಗೆ ಕೆಲವೊಬ್ರನ್ನ ಇದರಲ್ಲಿ ಮಿಸ್ ಮಾಡ್ಕೊಂಡಿದ್ವಿ, ಆದರೆ ಅಷ್ಟಕ್ಕಷ್ಟೆ. ಅವ್ರಿಗೆ ನಾವು ಬೇಡ ಅಂದಮೇಲೆ ನಮಗೂ ಅವ್ರು ಬೇಡ ಅಲ್ವಾ ಗೈಸ್?
ಯಮ್ಮ ಅಕ್ಕಿ ನೋಡಿ ಇನ್ನೊಂದ್ಸರಿ ಅಕ್ಕಿ ಕಾಳು ಹಾಕಿದಿಲ್ಲ. ಯಾವ ನೀನು ಹೋಗಿ ತವ್ರ ಮನೆಗೆ?
ಏನ್ರ ಒಂದ್ ಹೇಳ್ಬೇಕು ಸುಮ್ಮನೆ ಹಿಂಗ್ ವಿಡಿಯೋ ಮಾಡಿದ್ರೆ ಏನ್ ಬಂತು?
ಇರ್ತದ್ಲ ನಾ ಬಿಟ್ಟು ಹೋಗ್ಬಿಟ್ಟೆಕ.
ಇವತ್ತಿನ ಬ್ಲಾಗ್ ಇಷ್ಟ ಆಗಿತ್ತು ಗೈಸ್. ಹಾಗೆ ಯಾರ್ಯಾರೆಲ್ಲ ನನಗೆ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇರೋರು thank you ಅಂತ ಹೇಳ್ತಾ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಇವಾಗಾದರೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಒಂದು ಸೆಕೆಂಡ್ ಹ್ಯಾಪಿ ದೀಪಾವಳಿ. ನಮ್ಮ ಮನೆಯ ಅಂದರೆ ನಮ್ಮ ಮನೆಯ ಇಲ್ಲಿರುವ ಅಂಗಡಿ ದೀಪಾವಳಿ ಪೂಜೆ ಹೇಗಾಗಿತ್ತು, ಹೇಗಿತ್ತು ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. Thank you friends, thank you for watching. Video ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಅಂತ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you friends, bye bye.